ಬೇಕು, ಎಕ್ಸೆಂಪ್ಟ್ ಮಾಡಬೇಕು ಅಂತ ಕೇಳ್ತೀವಿ ಅಂದ್ರ ಕಲ್ಗಲ್ಗೆ ಓಡಾಡ್ತಾರೆ. ಡಿ ಸಿ ಕಚೇರಿಗೆ ಹೋಗ್ಬೇಕು, ಡಿ ಎಸ್ ಪಿ ಕಚೇರಿಗೆ ಹೋಗ್ಬೇಕು, ಹಾಸ್ಪಿಟಲ್ಗೆ ಹೋಗ್ಬೇಕು, ಹೋಗ್ತಾರೆ ಬರ್ತಾರೆ. ಪ್ರತಿ ಒಂದ್ ಸತಿ ಇವ್ರಿಗೆ ಟೋಲ್ ಕಟ್ಟಕ್ಕಾಯ್ತಾ? ಸರ್ವಿಸ್ ರೋಡ್ ಉಂಟಾ ಇಲ್ವಾ? ಪ್ರೊವಿಷನ್ ಇಲ್ವಾ?
ಹಲೋ ಸರ್, ಈ ರೋಡ್ಗೆ ಸರ್ವಿಸ್ ರೋಡ್ ಪ್ರೊವಿಷನ್ ಇಲ್ಲ ಸರ್.
ಆ, ಹೋಗಕ್ಕೆ ಇಲ್ಲ. ನೀವು ಹತ್ರ ನಿಂದೇ ಹೋಗ್ಬೇಕು.
ಅಲ್ಲ, ಇದ್ರಲ್ಲಿ ಇದ್ರಲ್ಲಿ
ಕಂಪಲ್ಸರಿ.
ನಮ್ಮ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಬಂದ್ರು ನಿಂದೇ ಹೋಗ್ಬೇಕು, ಹೌದಾ?
ಇದ್ರಲ್ಲಿ ಇದೆಯಾ? ಇದ್ರಲ್ಲಿ ಇದೆಯಾ? ಏ, ಇದ್ರಲ್ಲಿ ಇದೆಯಾ?
ಏನ್ ಸರ್?
ಇದ್ರಲ್ಲಿ ಸರ್ವಿಸ್ ರೋಡ್ ಇಲ್ಲ ಅಂತಿದ್ಯಾ? ಬಾಯಿ ಹೇಳಿದ್ರಾಗಲ್ಲ, ಕೊಡಿ ಕಾಪಿ ಕೊಡು.
Guideline sir,
ಒಂದ್ ನಿಮಿಷ, ಈಗ ಒಂದ್ ನಿಮಿಷ ಒಂದ್ ನಿಮಿಷ ನೋಡಿ, ನೀವು ಸರ್ಕಾರಿ ಕೆಲಸ ಮಾಡೋರು, ಇಲ್ಲಿ ನನಗೆ ರೆಕಾರ್ಡ್ ಕೊಡಿ. ಇಲ್ಲಿ ಸರ್ವಿಸ್ ರೋಡ್ ಇಲ್ಲ ಅಂತ ನಂಗೆ ರೆಕಾರ್ಡ್ ಕೊಡಿ.
ಸರ್ವಿಸ್ ರೋಡ್ ಇಲ್ಲ ಅನ್ಬಿಟ್ಟು ಕೊಡಿ.
ಸರ್ ಅದು ನಮ್ಮ
ಏ ಮಾತಾಡಬೇಡ, ನನಗೆ ಕಾನೂನು, ನೀ ದುಡ್ಡು ತಗೊಳಗಿಲ್ಲಪ್ಪ.
ಸರ್ ಅದು.
ಕೊಡಿ ಮಹೇಶ್ ಅವ್ರು, ನಿಮ್ಗೆ ಆರ್ಡರ್ ಕೊಡಿ, ಕೊಡಿ ಲೆಟರ್ ಕೊಡಿ, ಕೊಡು ಕೊಡಿ, ತೋರಿಸಿ ನಂಗೆ ಇಲ್ಲಿ ಸರ್ವಿಸ್ ರೋಡ್ ಇಲ್ಲ ಅಂತ ಕೊಡಿ.
ಪೇಪರ್ ಪೇಪರ್ ತೋರಿಸಿ.
ನೀವು ಮಾತಾಡಬಾರ್ದು, ನಮ್ಗೆ ಕೈಯಲ್ಲಿ ರೆಕಾರ್ಡ್ ಇರ್ಬೇಕು. ಸುಮ್ ಸುಮ್ ನಂಗೆ ದುಡ್ಡು ಕೊಡಲ್ಲಪ್ಪ ನಾನು. ಇಲ್ಲ ಅದಲ್ಲ, ಇದು ಕನ್ನಡದ ಅನ್ನ ತಿಂದಲ್ವ ನೀವು? ಕನ್ನಡದ ಅನ್ನ ತಿಂದರೆ, ಹಿಂದಿ ಅನ್ನ ತಿಂದರೆ ನೀವು?
ಹಿಂದಿ ಮತ್ತು ಇಂಗ್ಲಿಷ್.
ಹಾ, ಯಾ ಇಂಗ್ಲೀಷ್ ಬ್ರಿಟಿಷ್ನ ಅನ್ನ ತಿಂದರೆ ಯಾರು ಏನು ತಿಂದರೆ? ಹಾ, ಏನು ಮಹೇಶ್ ಅವರೇ, ಬ್ರಿಟಿಷರು ಬೆಳೆದ ತಿಂದರೆ, ಕನ್ನಡಿಗರು ಬೆಳೆದ ತಿಂದರೆ? ನಡ್ರಿ ತಮಿಳ್ನಾಡಿಗೆ ಹೋಗೋ, ಈ ಬಾರ್ಡರ್ ದಾಟಿ ಅಲ್ಲಿ ತಮಿಳ್ನಾಡಲ್ಲಿ ತಮಿಳಲ್ಲಿ ಇಲ್ವಾ? ಹಾ, ಫಸ್ಟು ನಿಮ್ಗೆ ಇದೆಯೇ, ನೀವು ಅನ್ನ ತಿನ್ನಲ್ಲ ಅನ್ಬಿಡಿ. ಬ್ರಿಟಿಷ್ನವ್ರನ್ನ ನಾವು ತಿನ್ನೋದು ನೀವು ಒಪ್ಕೋತೀವಿ ನಾವು. ಮೊದಲು ನಿಮಗೆ ಮಾನ ಮರ್ಯಾದೆ ಬೇಕು ಈ ನೆಲದ ಮೇಲೆ. ಫಸ್ಟು ಮಾನ ಮರ್ಯಾದೆ ಇರಬೇಕು. ಈ ನೆಲದಲ್ಲಿ ಅನ್ನ ಉಣ್ತೀವಿ ನಾವು, ಈ ನೆಲದ ನೀರು ಕುಡಿತೀವಿ. ನಿಮಗಿರ್ಬೇಕು ಜ್ಞಾನ, ಕರ್ನಾಟಕ ಸರ್ಕಾರಕ್ಕೆ ಇರಬೇಕು. ನಿಮ್ಗಳಿಗೆಲ್ಲ ದುಡ್ಡು ಕೊಡ್ತೀವಲ್ಲ, ಸಂಬಳ ಕೊಡ್ತೀವಲ್ಲ ನಾವು, ನಿಮಗಿರ್ಬೇಕು ಜ್ಞಾನ. ತಗೋಬೇಕು ಮೆಟ್ಟ ನಾವು ನಾವೆಲ್ಲ ನಿಮ್ಮಂತವ್ರಿಗ. ಹುಡುಗಾಟ ಇದು ತಮಿಳ, ಇದು ಹಿಂದಿಲುವ ಅಲ್ಲಿ ತಮಿಳ್ನಾಡಲ್ಲಿ ತಮಿಳು ಹಾಕಿ, ಕನ್ನಡದಲ್ಲಿ ಕನ್ನಡ ಹಾಕಿ. ಬಾ ಭಾಷೆ ಗೌರವ ಇಲ್ವಾ? ನನಗೇನು ಗೊತ್ತಪ್ಪ ಇದು? ನನಗೇನು ಗೊತ್ತು ಇದು ನಂಗೆ ಗೊತ್ತಿಲ್ಲ, ಕೊಡ್ತಿದ್ರಿ ನೀವು. ನಾ ಯಾವ ರೂಲ್ಸ್ ಓದ್ಕೊಂಡು ಹೋದ್ಲಿ ಹಾಗಾದ್ರೆ ನೀವು ಮಾಡೋದೆಲ್ಲ ಸರಿ ಕೊಡಿ. ಸರ್ವಿಸ್ ರೋಡ್ ಇಲ್ಲ ಅಂತ ಕೊಡಪ್ಪ ನನಗೆ. ಅದ್ಯಾಕೆ ಅವ್ರು ಓದ್ತಾರೆ ಇಂಗ್ಲೀಷ? ಬೇಡ ನಮ್ಗೆ, ಕನ್ನಡದಲ್ಲಿ ಇರ್ಬೇಕು, ನಮಗೆ ಕನ್ನಡದಲ್ಲಿ ಇರ್ಬೇಕು. ಈಗ ಒಡ್ರಿ ಬೆಂಕಿ ಬಟ್ಟಿದ್ಕ, ಬೆಂಕಿ ಆಗ ಬೆಂಕಿ ಹಾಕಿದ್ಕ ಒಡ್ರಿ ಬೆಂಕಿನ, ಒಡ್ರಿ ಬೆಂಕಿ ಹಸ್ಯ ಒಡ್ರಿ ಇಲ್ಲಿ ಬೆಂಕಿ ಒಡ್ರಿ, ಬೆಂಕಿನ ಒಡ್ರಿ, ತಗೊಳಪ್ಪ ಫೋಟೋ ಕೊಡಿ, ಒಡ್ರಿ ನಿಂತ್ಕೊಳ್ಳಿ.